ಬುರುಡೆ ಬುರುಡೆ.
ಬುರುಡೆ ಹಿಡ್ಕೊಂಡು ಕೋರ್ಟ್ಗೆ ಬಂದಿದ್ದ ಚಿನ್ನಯ್ಯ 2 ತಿಂಗಳ ಕಾಲ ಬುರುಡೆ ಬಿಟ್ಟಿದ್ದ. ಬುರುಡೆ ಎಲ್ಲಿಂದ ಬಂತು, ಬುರುಡೆ ಕೊಟ್ಟಿದ್ದು ಯಾರು ಅಂತ ಎಸ್ಐಟಿ ಅಧಿಕಾರಿಗಳು ಡ್ರಿಲ್ ಮಾಡಿದಾಗ ಚಿನ್ನಯ್ಯ ಬುರುಡೆಯ ರಹಸ್ಯವನ್ನ ಬಾಯ್ಬಿಟ್ಟಿದ್ದಾರೆ.
ಬುರುಡೆ ಬುರುಡೆ.
ಧರ್ಮಸ್ಥಳದಲ್ಲಿ ಹಲವಾರು ಮೃತದೇಹಗಳನ್ನ ಹೂತು ಹಾಕಿರುವುದಾಗಿ ಹೇಳಿ ಬಂದ ಸಾಕ್ಷಿ ದೂರುದಾರ ಚಿನ್ನಯ್ಯ ತಾನು ನ್ಯಾಯಾಲಯಕ್ಕೆ ಬಂದಾಗ ತಂದಿದ್ದ ಬುರುಡೆಯ ರಹಸ್ಯ ಕೊನೆಗೂ ಬಹಿರಂಗಗೊಂಡಿದೆ. ವಿಠಲ್ಗೌಡನಿಂದ ಬುರುಡೆ ಪಡೆದು ಬುರುಡೆ ಬಿಟ್ಟಿದ್ದ ಚಿನ್ನಯ್ಯ 15 ದಿನಗಳ ಕಾಲ ಜೈಲು ಪಾಲಾಗಿದ್ದಾರೆ. ಬುರುಡೆ ಮಾಲೀಕ ಯಾರು ಎನ್ನುವುದು ಯಕ್ಷ ಪ್ರಶ್ನೆಯಾಗಿತ್ತು. ಎಸ್ಐಟಿ ತನಿಖೆ ವೇಳೆ ನನಗೆ ಬುರುಡೆ ಕೊಟ್ಟಿದ್ದು ಜಯಂತ್ ಎಂದು ಚಿನ್ನಯ್ಯ ಹೇಳಿದ್ದಾನೆ. ಆದರೆ ಜಯಂತ್ ಗಿರೀಶ್ ಮಟ್ಟಣ್ಣವರ ಕಡೆಗೆ ಬೆರಳು ಮಾಡಿದ್ದ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನಿಗೆ ಬಿಸಿ ನೀರು ಕಾಯಿಸಿದ್ದಾರೆ. ಚಿನ್ನಯ್ಯನಿಗೆ ವಿಠಲ್ಗೌಡ ಮೊದಲಿನಿಂದಲೂ ಪರಿಚಯವಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಚಿನ್ನಯ್ಯನಿಗೆ ಬುರುಡೆ ಕೊಟ್ಟಿದ್ದೇ ಸೌಜನ್ಯ ಮಾವ ವಿಠಲ್ಗೌಡ ಅನ್ನೋದು ಎಸ್ಐಟಿಯ ತನಿಖೆ ವೇಳೆ ಗೊತ್ತಾಗಿದೆ. ಚಿನ್ನಯ್ಯ ಮತ್ತು ವಿಠಲ್ಗೌಡ ನಡುವೆ ಹಳೆಯ ಸ್ನೇಹ ಸಂಬಂಧವಿತ್ತು. ನೇತ್ರಾವತಿಯ ನದಿ ತೀರದಲ್ಲಿ ವಿಠಲ್ಗೌಡ ಇಟ್ಟುಕೊಂಡಿದ್ದ ಚಿಕ್ಕ ಹೋಟೆಲ್ನಲ್ಲಿ ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ವಾಸಿಸುತ್ತಿದ್ದ. ನದಿ ತೀರದಲ್ಲಿ ಭಕ್ತರು ಮರೆತು ಹೋಗ್ತಿದ್ದ ವಸ್ತುಗಳು ಹಾಗೂ ಮೃತದೇಹ ಏನಾದರೂ ಸಿಕ್ಕಿದ್ದರೆ ಅದರ ಮೇಲಿದ್ದ ಚಿನ್ನಾಭರಣಗಳನ್ನ ಚಿನ್ನಯ್ಯ ವಿಠಲ್ಗೌಡಗೆ ನೀಡ್ತಿದ್ದ ಅನ್ನೋ ಮಾಹಿತಿ ಬಯಲಾಗಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನಿಗೆ ಬುರುಡೆ ಕೊಟ್ಟಿದ್ದೇ ಸೌಜನ್ಯ ಮಾವ ವಿಠಲ್ಗೌಡ ಅಂತ ಗೊತ್ತಾಗ್ತಿದ್ದಂತೆ ಎಸ್ಐಟಿ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿ ವಿಠಲ್ಗೌಡನನ್ನ ಕಚೇರಿಗೆ ಕರೆಸಿಕೊಂಡು ವಿಚಾರಣೆ ನಡೆಸಿದೆ. ಬಳಿಕ ನೇತ್ರಾವತಿ ಸ್ನಾನಘಟ್ಟದ ಬಳಿಯಿರುವ ಬಂಗ್ಲೆಗುಡ್ಡ ಹಾಗೂ 9, 10, 11 ಮತ್ತು 12ನೇ ಸ್ಪಾಟ್ಗೆ ವಿಠಲ್ಗೌಡನನ್ನ ಕರೆತಂದು ಎಸ್ಐಟಿ ಅಧಿಕಾರಿಗಳು ಸ್ಥಳ ಮಹಜರು ಮಾಡಿದ್ದಾರೆ. ಈ ಬುರುಡೆಯನ್ನ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಬಂಗ್ಲೆಗುಡ್ಡ ಅರಣ್ಯದಿಂದಲೇ ತಂದಿರುವುದು ಎಸ್ಐಟಿ ತನಿಖೆಯಲ್ಲಿ ಬಹಿರಂಗಗೊಂಡಿದೆ. ಸೌಜನ್ಯ ಮಾವ ವಿಠಲ್ಗೌಡ ಹಾಗೂ ಹೋರಾಟಗಾರ ಜಯಂತ್ ಟಿ ಅವರೊಂದಿಗೆ ಶನಿವಾರ ಸಂಜೆ ಸ್ಥಳಕ್ಕೆ ತೆರಳಿದ ಎಸ್ಐಟಿ ತಂಡ ಸ್ಥಳ ಮಹಜರು ನಡೆಸಿ ಮಹತ್ವದ ಸಾಕ್ಷ್ಯಗಳನ್ನು ಕಲೆ ಹಾಕಿದೆ.
ಚಿನ್ನಯ್ಯನ ಬಳಿಯಿದ್ದ ಬುರುಡೆ ಪತ್ತೆ ಮಾಡಿದ ಎಸ್ಐಟಿ ಇಂದಿನಿಂದ ತನಿಖೆಯನ್ನ ಚುರುಕುಗೊಳಿಸಲಿದೆ. ಇದರ ಜೊತೆಗೆ ಚಿನ್ನಯ್ಯನನ್ನ ಗ್ಯಾಂಗಿಗೆ ಪರಿಚಯಿಸಿದ್ದೇ ವಿಠಲ್ಗೌಡ ಅನ್ನೋ ಅನುಮಾನವಿದ್ದು ತನಿಖೆ ತೀವ್ರಗೊಂಡಿದೆ. ಒಟ್ನಲ್ಲಿ ಬುರುಡೆ ವಿಚಾರದಲ್ಲಿ ಎಸ್ಐಟಿ ತಂಡ ಚಿನ್ನಯ್ಯನನ್ನ ಮಾತ್ರ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದು, ಇತರ ಯಾರ ವಿರುದ್ಧವೂ ಇನ್ನೂ ಪ್ರಕರಣ ದಾಖಲಿಸಿಲ್ಲ. ಇದೀಗ ಬುರುಡೆ ತೆಗೆದವರು ಹಾಗೂ ಅದಕ್ಕೆ ಸಹಕರಿಸಿದವರ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ಳಲಿದೆ ಎಂಬುದು ಮತ್ತಷ್ಟು ತನಿಖೆ ನಂತರ ಖಚಿತವಾಗಬೇಕಿದೆ. Nudisiri news desk, Honnavara.